ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅವಳು ಆಡ್ತಾ ಇರೋದು. ಏನ್ ಫ್ಯಾಮಿಲಿ ಕಡೆಯಿಂದಾನೇ ಕಾಲ್ ಬಂದಿತ್ತು, which is very wrong. So family ಕಡೆಯಿಂದ ಕಾಲ್ ಅಂದ್ರೆ ಏನ್ ಸ್ವಂತವಾಗಿ ಮಾತಾಡ್ಲೇಬೇಕು, ನಿಮ್ ಸಜೆಷನ್ ಬೇಕು ಅನ್ನೋ ತರದೆಲ್ಲ ಅಲ್ಲ. ಆಸ್ ಅ ಫ್ರೆಂಡ್, ಈಗ ನಿಮ್ಮ ಪರ್ಸನಲ್ ಫ್ರೆಂಡ್ಸ್ ಅಲ್ಲಿ ಯಾರ್ದಾದ್ರು ಸಜೆಷನ್ಸ್ ಇದ್ದಾಗ ಆ ಸಜೆಷನ್ಸ್ ತಗೊಂಡಿದೀನಿ ಬಿಟ್ರೆ ನಾನ್ ನನ್ನ ಸ್ವಂತ ತಂಗಿನ ಕೆಳಗಾಕಿ ಮಾತಾಡುವಷ್ಟೆಲ್ಲ ನನಗೆ ಅವಶ್ಯಕತೆ ಇಲ್ಲ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. ಎಷ್ಟೋ ದಿನ ನ್ಯೂಸ್ ಡೈರಿ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದ ನಾವು ಈಗ ಮೀಡಿಯಾ ಹೌಸ್ ಆಗಿ ಬದಲಾಗಿದ್ದೇವೆ. ಈ ಹಿಂದೆ ನ್ಯೂಸ್ ಡೈರಿಗೆ ಯಾವ ರೀತಿ ಬೆಂಬಲ ನೀಡ್ತಾ ಇದ್ರು, ಈಗ ಮೀಡಿಯಾ ಹೌಸ್ಗೂ ನಿಮ್ಮ ಬೆಂಬಲ ಬೇಕಿದೆ. ಆತ್ಮೀಯರೇ, ಕೆಲವೊಂದಿಷ್ಟು ದಿನದಿಂದ bhavya gowda ವಿರುದ್ಧ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಭವ್ಯ ಗೌಡರನ್ನ ಕಂಡ್ರೆ ಸಿಕ್ಕಾಪಟ್ಟೆ ಜನ ಉರಿದುರಿದು ಬೀಳ್ತಿದ್ದಾರೆ. ಮೊದಲು Bigg boss ಮನೆಯಿಂದ ಹೊರ ಹಾಕಬೇಕು, bhavya gowda ಕುತಂತ್ರಿ ಆಟ ಆಡ್ತಿದ್ದಾರೆ, ಭವ್ಯ ಗೌಡಗೆ ಇರುವಷ್ಟು ಗಾಂಚಲಿ ಯಾರಿಗೂ ಇಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟೇ ಅಂದ್ರೆ ಪರವಾಗಿಲ್ಲ, bhavya gowda ಆಟದ ಬಗ್ಗೆ ಅವರ ತಂದೆ ತಾಯಿ ಸಿಟ್ಟಾಗಿದ್ದಾರೆ. ನಮ್ಮ ಮಗಳು ಯಾಕೆ ಆಗ್ತಿದ್ದಾಳೆ ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಸುದ್ದಿ ಆಗ್ತಾ ಇದೆ. ಯಾವಾಗ bhavya gowda ಅವರ ತಂದೆ ತಾಯಿಯೇ ತಮ್ಮ ಮಗಳ ಆಟದ ಬಗ್ಗೆ ಸಿಟ್ಟಾಗಿದ್ದಾರೆ ಅನ್ನೋ ಸುದ್ದಿ ಆಯಿತು. Bigg boss ವೀಕ್ಷಕರು ಕೂಡ ಭವ್ಯ ಮೇಲೆ ಫುಲ್ ರೆಬೆಲ್ ಆಗಿದ್ರು. ಹೆತ್ತವರೇ ಮಗಳ ಆಟವನ್ನ ಇಷ್ಟಪಡ್ತಿಲ್ಲ ಅಂದಮೇಲೆ ಜನ ಇಷ್ಟಪಡ್ತಾರ? ನಿಜಕ್ಕೂ bhavya gowda ಬಿಗ್ ಬಾಸ್ಗೆ ಸೂಟೇಬಲ್ ಕ್ಯಾಂಡಿಡೇಟ್ ಅಲ್ಲ, ಮೊದಲು ಹೊರ ಕಳಿಸ್ಬೇಕು ಅಂತ ನೆಗೆಟಿವ್ ಟ್ರೋಲ್ ಮಾಡ್ತಿದ್ದಾರೆ. ಮಾತು ಮಾತಿಗೂ ಬಕೆಟ್ ಭವ್ಯ ಅನ್ನೋ ಕಮೆಂಟ್ ಹೊಡಿತಿದ್ದಾರೆ. ಇಂಥ ಹೊತ್ತಲ್ಲೇ bhavya gowda ಅವರ ಅಕ್ಕ Divya ಗೌಡ Bigg boss ಮನೆಗೆ ಬಂದು ಹೋಗಿದ್ರು. ಒಂದಿಡೀ ದಿನ ಅಕ್ಕನ ಜೊತೆಗೆ ಕಾಲ ಕಳೆದಿದ್ರು. ಯಾವಾಗ Bigg boss ಮನೆಗೆ ಹೋಗಿ ಬಂದ್ರು, bhavya gowda ಸಹೋದರಿ Divya ಫುಲ್ ರೆಬೆಲ್ ಆಗಿದ್ದಾರೆ. ತಂಗಿಯ ಅಸಲಿ ಕಥೆ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, bhavya gowda ನಿಜಕ್ಕೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಇಡೀ ಮನೆಯಲ್ಲಿರೋ ಹೆಣ್ಮಕ್ಳು ಒಂದ್ ಕಡೆಯಾದ್ರೆ bhavya gowda ಇನ್ನೊಂದ್ ಕಡೆ. ಯಾರಿಗೂ ಸೊಪ್ಪು ಹಾಕದವರಲ್ಲ, ಟಾಸ್ಕ್ ಅಂತ ಬಂದ್ರೆ ಯಾರಿಗೂ ಬಿಟ್ಕೊಟ್ಟವರಲ್ಲ. ಹೀಗಾಗಿಯೇ ಭವ್ಯ ಗೌಡರನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ರು. ಈ ಸೀಸನ್ನ ಸಿಂಹಿಣಿ ಆಗ್ತಾರೆ ಅಂತಾನೆ ಜನ ತುಂಬಾ ಮಾತನಾಡಿದ್ರು. ಮೊದಮೊದಲು ಇದಕ್ಕೆ ತಕ್ಕಂತೆ ಇದ್ರು, ಆದ್ರೆ ಈಗ ತ್ರಿವಿಕ್ರಮ್ನ ನೆರಳಾಗಿದ್ದಾರೆ. ತ್ರಿವಿಕ್ರಮ್ ಇಲ್ಲದೆ ಭವ್ಯ ಝೀರೋ ಅನ್ನುವಂತಾಗಿದ್ದಾರೆ. ಇದು ಭವ್ಯ ಅವರ ಆಟಕ್ಕೆ ದೊಡ್ಡ ಹೊಡೆತ ಕೊಟ್ಟಿದೆ. ಇನ್ನು ಭವ್ಯ ಮಾತನಾಡೋ ಶೈಲಿ, ನಿಜ ಹೇಳಬೇಕು ಅಂದ್ರೆ ಭವ್ಯ ಮಾತಿನ ಶೈಲಿ ನಿಜಕ್ಕೂ ಸ್ವಲ್ಪನೂ ಚೆನ್ನಾಗಿಲ್ಲ. ಇನ್ನೊಬ್ಬರನ್ನ ಹೀಯಾಳಿಸಿ ಮಾತನಾಡೋ ಗುಣ ಸಿಕ್ಕಾಪಟ್ಟೆ ಇದೆ. ಅದರಲ್ಲೂ ನಾನೇ ಅನ್ನೋ ಅಹಂ ತಲೆ ತುಂಬ ತುಂಬಿ ತುಳುಕ್ತಾ ಇದೆ.
ನಾನು ಹೇಳಿದ್ದೇ ಆಗಬೇಕು, ನಾನು ಅಂದ್ಕೊಂಡಿದ್ದೇ ಆಗಬೇಕು, ಒಂಥರ ಸುಪೀರಿಯರ್ ಅನ್ನೋ ಕೆಟ್ಟ ಗುಣ ಎದ್ದು ಕಾಣಿಸ್ತಿದೆ. ಅದೇ ಭವ್ಯಾಗೆ ಯಾರು ಏನೇ ಹೇಳಿದ್ರೂ ಅದನ್ನ ಖುಷಿಯಾಗಿ ತೆಗೆದುಕೊಳ್ಳೋ ಗುಣವೇ ಇಲ್ಲ. ಅದರಲ್ಲೂ ಐಶ್ವರ್ಯ ವಿಷಯದಲ್ಲಂತೂ ಸಿಕ್ಕಾಪಟ್ಟೆ ದ್ವೇಷ ಸಾಧಿಸಿದ್ರು. ಇಡೀ ಮನೆಯಲ್ಲಿರೋರಲ್ಲಿ ಭವ್ಯ ಬಗ್ಗೆ ಹೆಚ್ಚು ಮಾತನಾಡಿದ್ದೇ ಚೈತ್ರ, ಐಶ್ವರ್ಯ ಹತ್ತಿರ ಪಿನ್ ಹೊಡೆದಿದ್ದೇ ಚೈತ್ರ. ಆದರೆ ಚೈತ್ರ ಅವರ ಜೊತೆ ಚೆನ್ನಾಗಿದ್ದ ಭವ್ಯ ಯಾವತ್ತೂ ಐಶ್ವರ್ಯ ಜೊತೆ ಒಳ್ಳೆಯವರಾಗ್ಲೇ ಇಲ್ಲ. ಐಶ್ವರ್ಯಾರೇ ಬಂದು ಸ್ವಾರಿ ಕೇಳಿದ್ರು. ಭವ್ಯಾಗೆ ಐಶ್ವರ್ಯ ಮೇಲಿದ್ದ ಜಿದ್ದು ಹೋಗ್ಲಿಲ್ಲ. ಕೊನೆಗೆ ತಾನೇ ನೇರ ನಾಮಿನೇಟ್ ಮಾಡಿ ಮನೆಗೆ ಕಳಿಸಿದ್ರು ಅನ್ನೋದು ಜನರ ಸಿಟ್ಟು. ಈ ಮೂರು ಕಾರಣಕ್ಕೆ ಭವ್ಯ ಮೇಲೆ Bigg boss ವೀಕ್ಷಕರು ಸಿಕ್ಕಾಪಟ್ಟೆ ಸಿಟ್ಟಾಗಿದ್ದಾರೆ. ಆತ್ಮೀಯರೇ, ಇಂಥ ಹೊತ್ತಲ್ಲೇ ಒಂದು ಸುದ್ದಿ ದೊಡ್ಡದಾಗಿ ಓಡಾಡಿತ್ತು. bhavya gowda ಆಟವನ್ನ ಸ್ವತಃ ಅವರ ತಂದೆ ತಾಯಿಯೇ ಇಷ್ಟಪಡ್ತಿಲ್ಲ, ಮಗಳ ಬಗ್ಗೆ ಹೆತ್ತವರೇ ಸಿಟ್ಟಾಗಿದ್ದಾರೆ, ಇವಳು ಹೀಗಾಡೋದಾ ಅಂತ ಕೆಂಡಾಮಂಡಲರಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಇವ್ರು ಹೀಗ ಆಡೋದು ಅಂತ ಕೆಂಡಾಮಂಡಲರಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಅದರಲ್ಲೂ ಆಂಕರ್ ನಿರಂಜನ್ ದೇಶಪಾಂಡೆಗೆ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳ್ಕೊಂಡಿದ್ರು, ಭವ್ಯ ಕುಟುಂಬಸ್ಥರು ನನಗೆ ತುಂಬಾ ಪರಿಚಯ, ಅವರೇ ನನಗೆ ಫೋನ್ ಮಾಡಿದ್ರು, ಏನಿದು ನಮ್ಮ ಮಗಳು ಈ ರೀತಿ ಆಟ ಆಡ್ತಿದ್ದಾಳೆ, ನಮ್ಮ ಮಗಳ ಇವರು ಅನ್ಸೋದಕ್ಕೆ ಶುರುವಾಗಿದೆ ಅಂತ ಸ್ವತಃ bhavya gowda ಪೋಷಕರೇ ಹೇಳ್ಕೊಂಡಿದ್ರು ಅಂತ ನಿರಂಜನ್ ದೇಶಪಾಂಡೆ ಹೇಳಿದ್ರು. ಇದು ಭಾರಿ ದೊಡ್ಡ ಸುದ್ದಿ ಆಯ್ತು. bhavya gowda ಮೇಲೆ ನೆಗೆಟಿವ್ ಸುದ್ದಿ ಹಬ್ಸೋದಕ್ಕೆ ಇದೊಂದು ದೊಡ್ಡ ಅಸ್ತ್ರ ಆಯ್ತು. ಈಗೀಗಂತೂ ಭವ್ಯ ಗೌಡರನ್ನ ಇಷ್ಟಪಡೋದಕ್ಕಿಂತ ಹೇಟ್ ಮಾಡೋರೇ ಜಾಸ್ತಿ ಆಗಿ ಹೋಗಿದ್ದಾರೆ. ಇಂಥ ಹೊತ್ತಲ್ಲೇ bhavya gowda ಅಕ್ಕ Divya Bigg boss ಮನೆಗೆ ಬಂದು ಹೋಗಿದ್ರು. ಬರೀ Divya ಮಾತ್ರ ಅಲ್ಲ, ಅವರ ತಾಯಿ ಕೂಡ ಬಂದಿದ್ರು. ಒಂದು ದಿನ Bigg boss ಮನೆಯಲ್ಲಿ ಉಳಿದಿದ್ದ Divya ತನ್ನ ತಂಗಿಗೆ ಏನ್ ಹೇಳೋದಕ್ಕೆ ಆಗುತ್ತೆ ಅದನ್ನೆಲ್ಲ ಹೇಳಿ ಹೋಗಿದ್ದಾರೆ. ಆತ್ಮೀಯರೇ, ಭವ್ಯ ಅವರ ಅಕ್ಕ Divya Bigg boss ಮನೆಯಿಂದ ಹೋಗಿದ್ದೇ ಹೋಗಿದ್ದು. ಒಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಅದು ಬೇರೇನೂ ಅಲ್ಲ, ನಿರಂಜನ್ ದೇಶಪಾಂಡೆ ಬಗ್ಗೆ Divya ಗೌಡ ಮಾತನಾಡಿದ್ದು. ನನ್ನ ತಂಗಿ ಏನು ಅನ್ನೋದು ನಮಗ್ ಗೊತ್ತಿದೆ, ಅವಳನ್ನ ಕೆಳಗೆ ಹಾಕಿ ಮಾತನಾಡೋ ಮನಸ್ಥಿತಿ ನಮ್ಮದಲ್ಲ. ನಿಮಗೆ ಕಾಲ್ ಮಾಡಿದ್ದು ನಾನೇ, ಹೇಗೆ ಆಟ ಆಡ್ತಾಳೆ ಅನ್ನೋದನ್ನ ಹೇಳಿದ್ದೇವೆ ಹೊರತು ಅವಳ ಬಗ್ಗೆ ಬೇರೇನೂ ಹೇಳಿಲ್ಲ. ನನ್ನ ತಂಗಿ ಬಗ್ಗೆ ನಮಗೆ ಹೆಮ್ಮೆ ಇದೆ, ಟಾಸ್ಕ್ ಕ್ವೀನ್ ಅಂತ ಜನಾನೇ ಕೊಂಡಾಡ್ತಿದ್ದಾರೆ. ಅಂತಹದ್ರಲ್ಲಿ ನಾವ್ಯಾಕೆ ಹಾಗೆ ಹೇಳಬೇಕು? ನೀವು ಮಾತನಾಡಿದ್ರಿ ಅಂತ ನಾವೇನ್ ಮಾಡೋದಿಕ್ಕೆ ಆಗಲ್ಲ ಅಂತಲ್ಲ, ಆದ್ರೆ ನಮಗದೆಲ್ಲ ಬೇಕಿಲ್ಲ ಅಂತ ಖಡಕ್ಕಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. bhavya gowda ಬಗ್ಗೆ ನೆಗೆಟಿವ್ ಟ್ರೋಲ್ ಆಗ್ತಾ ಇದ್ದಂತೆ ಸ್ವತಃ ಅವರ ಅಕ್ಕನೇ ಬೆನ್ನಿಗೆ ನಿಂತಿದ್ದಾರೆ. ನನ್ನ ತಂಗಿ ಏನನ್ನೋದು ಗೊತ್ತಿದೆ, ಇನ್ನೊಬ್ಬರಿಂದ ತಿಳ್ಕೋಬೇಕಿಲ್ಲ ಅಂದಿದ್ದಾರೆ. ಒಬ್ಬ ತಂಗಿಗೆ ಒಬ್ಬ ಅಕ್ಕನಾಗಿ ಏನ್ ಮಾಡಬೇಕು ಅದನ್ನೆಲ್ಲ Divya ಮಾಡ್ತಿದ್ದಾರೆ. ತಂಗಿ ಬಗ್ಗೆ ನೆಗೆಟಿವ್ ಮಾತುಗಳು ಶುರುವಾಗ್ತಾ ಇದ್ದಂತೆ ಅದಕ್ಕೊಂದು ಸ್ಪಷ್ಟನೆ ಕೊಡೋ ಕೆಲಸ ಮಾಡಿದ್ದಾರೆ. ಆತ್ಮಿಕರೇ, ಭವ್ಯ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.